ಪ್ರಿಯ ವೀಕ್ಷಕ ಮಿತ್ರರೇ, ನಿಮ್ಮ ಜಾತಕದಲ್ಲಿ ಉತ್ತಮ ಯೋಗ ಅಥವಾ ಅಶುಭ ಯೋಗವನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೀರಾ? ಈ ಹುಡುಕಾಟ ಇವತ್ತಿಗೆ ಕೊನೆಗೊಳ್ಳಲಿ. ಯಾಕಂದರೆ ಜಾತಕ ಭವಿಷ್ಯಕ್ಕೆ ಬಂದಾಗ ಯೋಗ ಜಾತಕದಲ್ಲಿ ಹೆಚ್ಚು ಬೇಡಿಕೆಯಲ್ಲಿರ್ತಕ್ಕಂಥ ಒಂದು ಅಂಶವಾಗಿದೆ. ನಾನು ಅದನ್ನು ಸವಿವರವಾಗಿ ಇವತ್ತು ನಿಮ್ಮೊಂದಿಗೆ ಹಂಚ್ಕೊಳ್ತಿದ್ದೀನಿ. ಹುಟ್ಟಿದ ಸಮಯ ಹಾಗೂ ದಿನಾಂಕ ಆಧಾರದ ಮೇಲೆ ನಾವು ಯಾವ ಸಮಯದಲ್ಲಿ ಯಾವ ಯೋಗಗಳು ನಮಗೆ ಫಲಿಸ್ತವೆ ಅಂತಕ್ಕಂಥದ್ದನ್ನು ಸವಿವರವಾಗಿ ನಾವು ತಿಳಿಬೋದು. ಆ ಒಂದು ಯೋಗ ರೂಪುಗೊಂಡಾಗ ಅದು ಧನಾತ್ಮಕವಾಗಿದೆಯೋ ಅಥವಾ ಋಣಾತ್ಮಕವಾಗಿದೆಯೋ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು. ಆ ಒಂದು ಆಧಾರದ ಮೇಲೆ ನಿಮ್ಮ ಭವಿಷ್ಯ ಹೇಗಿರ್ತದೆ ಅಂತ ನೀವು ಊಹಿಸಬಹುದು. ಕುಂಡಲಿಯಲ್ಲಿ ಸಾಮಾನ್ಯವಾಗಿ ರಾಜಯೋಗದ ಬಗ್ಗೆ ಯಾರಾದರೂ ಎಲ್ಲರೂ ಕೇಳಿರ್ತೀರ. ನಿಮ್ಮ ಕುಂಡಲಿಯಲ್ಲಿ ಏನಾದರೂ ಗಜಕೇಸರಿ ಯೋಗ ಆಯ್ತಾ, ರಾಜಯೋಗ ಐತಾ, ಹಂಸ ಯೋಗ ಐತಾ, ಅನಭ ಯೋಗ ಐತಾ ಅಂತ ಈ ಥರ ಕೇಳ್ತಿರ್ತಾರೆ. ನಿಮ್ಗೆಲ್ರಿಗೂ ನಿಮ್ಮ ಕಿವಿ ಮೇಲೆ ಅದು ಬಿದ್ದಿರುತ್ತೆ, ಎಲ್ಲಾದರೂ ಒಂದು ಕಡೆ ಬಿದ್ದಿರುತ್ತೆ. ಆ ಯೋಗಗಳು ನಿಮ್ಮ ಸಮೃದ್ಧಿ ಹಾಗೂ ಒಳ್ಳೆಯದು ಪ್ರೋಗ್ರೆಸ್ಸಿಗೆ, ನಿಮ್ಮ ಬಡತನ ಹಾಗೂ ಸಿರಿತನದ ಮೇಲೆ ಪರಿಣಾಮವನ್ನು ಕೂಡ ಬೀರ್ತವೆ. ಈ ರಾಜಯೋಗದ ಜೊತೆಗೆ ದರಿದ್ರ ಯೋಗವೂ ಕೂಡ ಇರ್ತದೆ. ಈಗ ಮೊದಲನೇದಾಗಿ ತುಂಬ ಯೋಗಗಳನ್ನು ನಾವು ಇಲ್ಲಿ ಐಡೆಂಟಿಫೈ ಮಾಡ್ಬೋದು. ಮುನ್ನೂರು ಯೋಗಗಳು ಇದ್ದಾವೆ ಸರಿಸುಮಾರಾಗಿ. ನಾನು ಮುಖ್ಯವಾದ ಅತಿ ಮುಖ್ಯವಾದ ಯೋಗಗಳನ್ನು ಮಾತ್ರ ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ಗಜಕೇಸರಿ ಯೋಗ. ಇದು ಗಜಕೇಸರಿ ಯೋಗ ಚಂದ್ರನಿಂದ ಕೇಂದ್ರದಲ್ಲಿ ಗುರು ರೂಪುಗೊಂಡಾಗ ಆಗ್ತದೆ. ನಿಮ್ಮ ಒಂದು ಜೀವಿತಾವಧಿಯಲ್ಲಿ ನೀವೇನಾದರೂ ಹಲವಾರು ಸಂಬಂಧಗಳನ್ನು ಹೊಂದಿರಬಹುದು ಎಂದು ಗಜಕೇಸರಿ ಯೋಗ ಸುಳಿವು ನೀಡ್ತದೆ. ವ್ಯಕ್ತಿತ್ವದ ವಿಷಯದಲ್ಲಿ ನೀವು ತುಂಬ ಉದಾರ ಆಗಿರ್ತೀರಾ, ಅಥವಾ ಅಂದರೆ ಹಲವಾರು ಸಂಬಂಧ ಅಂತಂದರೆ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರ್ತದೆ ಎಲ್ಲರೊಟ್ಟಿಗೆ ಸಾಮಾಜಿಕವಾಗಿ ಅಂತ ಅರ್ಥ, ಬೇರೆ ಅರ್ಥ ಅಲ್ಲ. ಮತ್ತು ನೀವು ಒಳ್ಳೆ ಒಳ್ಳೆ ಪೊಸಿಷನ್ ಅಧಿಕಾರಿ ಆಗಲಿಕ್ಕೆ, ಒಂದು ದೊಡ್ಡ ರಾಜಕೀಯದಲ್ಲಿ ಇಳಿಲಿಕ್ಕೆ ಮತ್ತು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಸಾಧಿಸಲಿಕ್ಕೆ ಈ ಯೋಗ ಅತಿ ಮುಖ್ಯವಾಗಿರ್ತದೆ. ಇದು ಶಾಶ್ವತ ಕೀರ್ತಿಯನ್ನು ನಿಮಗೆ ತಂದುಕೊಡ್ತದೆ. ಈ ಯೋಗ ಒಳ್ಳೆ ಯೋಗ ಅಂತ ಪರಿಗಣಿಸ್ಬೋದು. ಮತ್ತು ವೀಕ್ಷಕರೇ, ಸುನಪ ಯೋಗ ಅಂತ ಇನ್ನೊಂದು ಯೋಗ ಇದೆ. ಸೂರ್ಯನನ್ನು ಹೊರತುಪಡಿಸಿ ಚಂದ್ರನ ಎರಡನೇ ಮನೆಯಲ್ಲಿ ಎಲ್ಲ ಗ್ರಹಗಳೇನಾದರೂ ಇದ್ದರೆ ಅದು ಯೋಗ ಮಾರ್ಪಾಡಾಗ್ತದೆ. ಇದನ್ನು ನೀವು ನುರಿತ ಜ್ಯೋತಿಷ್ಯ ಶಾಸ್ತ್ರಜ್ಞರ ಹತ್ರ ನೀವು ನಿಮ್ಮ ಡೇಟ್ ಆಫ್ ಬರ್ತ್ ಆ್ಯಂಡ್ ಟೈಮನ್ನು ಕೊಟ್ಟಾಗ ಮಾತ್ರ ನಿಮಗೆ ಯಾವ ಯೋಗ ಇದೆ ಅಂತ ತಿಳ್ಕೊಬೋದು. ಎಲ್ರಿಗೂ ಎಲ್ಲ ಥರ ಯೋಗಗಳು ಇರಲ್ಲ. ಕೆಲವೊಬ್ಬ ಜಾತಕದಲ್ಲಿ ಕೆಲವೊಂದು ಯೋಗಗಳು ಇರ್ತವೆ, ಕೆಲವೊಂದು ಯೋಗಗಳು ಇರಲ್ಲ.
ಮತ್ತು ಬರೀ ಯೋಗಗಳಷ್ಟೇ ಅಲ್ಲ, ಎಲ್ಲರ ಜಾತಕದಲ್ಲಿ ಕೆಲವೊಮ್ಮೆ ಪರಿಗಣಿಸಿದಾಗ, ನಾವು ಅದನ್ನು ಪರಿಶೀಲಿಸಿದಾಗ ದೋಷ ಕೂಡ ಕಂಡುಬರ್ತವೆ. ಉದಾಹರಣೆಗೆ ಮಂಗಳ ದೋಷ ಇರ್ಬೋದು, ಈ ಥರ ಸರ್ಪದೋಷ ಇರ್ಬೋದು, ಅವುಗಳು ಕೂಡ ಕಂಡುಬರ್ತವೆ. ಅವುಗಳ ನಿವಾರಣೆ ಆದಲ್ಲಿ ಮಾತ್ರ ಈ ಒಂದು ನಿಮಗಿರ್ತಕ್ಕಂಥ ಯೋಗಗಳು ಕಾರ್ಯನಿರ್ವಹಿಸಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸುನಪ ಯೋಗ ಅಂತಂದರೆ ಈ ಒಂದು ಯೋಗ ವೀಕ್ಷಕರೇ, ಪರಿಶ್ರಮ ಮತ್ತು ಉತ್ತಮ ನಿರ್ಧಾರಗಳ ಮೂಲಕ ನೀವು ತುಂಬ ಆಸ್ತಿ ಮತ್ತು ಎಲ್ಲವುಗಳನ್ನು ಸಂಪಾದನೆ ಮಾಡ್ತೀರಿ, ಒಂದು ಕೀರ್ತಿ ಸಂಪಾದನೆ ಮಾಡ್ತೀರಿ, ಅತ್ಯಂತ ಶ್ರೀಮಂತರಾಗ್ತೀರಿ ಅಂತ ಈ ಸುನಪ ಯೋಗ ಹೇಳ್ತದೆ. ಒಂದು ಒಳ್ಳೆ ರಾಜನ ಜೀವನವನ್ನು ನೀವು ನಡೆಸ್ತೀರಿ, ಐಷಾರಾಮಿ ವಸ್ತುಗಳನ್ನು ಖರೀದಿಸ್ತೀರಿ. ಮತ್ತು ನಿಮ್ಮ ಒಂದು ವ್ಯಕ್ತಿತ್ವವನ್ನು ನೋಡಿದಾಗ ನೀವು ಅತಿ ಬುದ್ಧಿವಂತರು ಮತ್ತು ಕೆಟ್ಟ ನಿರ್ಧಾರ ತೆಗೆದುಕೊಳ್ಳಲ್ಲ. ಕೆಲವೊಮ್ಮೆ ಅಪರೂಪವಾಗಿ ಕೆಟ್ಟ ನಿರ್ಧಾರ ತೆಗೆದುಕೊಳ್ತೀರಾ. ಖ್ಯಾತಿ ಹಾಗೂ ಪ್ರತಿಷ್ಠೆಗಳಿಗೆ ಈ ಒಂದು ಸುನವ ಯೋಗ ಹೆಸರುವಾಸಿಯಾಗಿದೆ. ಮತ್ತೆ ವೀಕ್ಷಕರೇ, ಅನಪಯೋಗ ಅಂತ ಇನ್ನೂ ಒಂದು ಯೋಗ ಬರ್ತದೆ. ಅದು ಚಂದ್ರನಿಂದ ಹನ್ನೆರಡನೇ ಮನೆಯಲ್ಲಿ ಎಲ್ಲ ಗ್ರಹಗಳು ಇದ್ದಾಗ ಅದು ರೂಪುಗೊಳ್ತದೆ. ಈ ಒಂದು ಯೋಗ ಯಾರ್ಯಾರಿಗಿರ್ತದಲ್ಲ ಅವರು ತುಂಬ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಿರ್ತಾರೆ. ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಒಳ್ಳೆ ಒಂದು ಚೆನ್ನಾಗಿ ಜಾಬನ್ನು ನಿರ್ವಹಿಸ್ಕೊಂಡು ಹೋಗ್ತಿರ್ತಾರೆ. ಮತ್ತು ಇವರು ಒಂದು ಆರೋಗ್ಯ ಜೀವನ ತುಂಬ ಚೆನ್ನಾಗಿರ್ತದೆ. ಮತ್ತು ಒಳ್ಳೆ ಮೈಕಟ್ಟು ನೋಟ ತುಂಬಿಕೊಂಡಿರ್ತಾರೆ ಮತ್ತು ನೋಡಲಿಕ್ಕೆ ತುಂಬ ಆಕರ್ಷಣೀಯವಾಗಿರ್ತಾರೆ. ಸ್ವಭಾವತವಾಗಿ ಸಭ್ಯಸ್ಥರು, ಉದಾರರು ಮತ್ತು ಹೆಚ್ಚು ಪೂಜ್ಯರಾಗಿರ್ತಾರೆ. ಅವರು ಒಂದು ಸ್ವಾಭಿಮಾನ ಮತ್ತು ಚಾಣಾಕ್ಷ ಮತ್ತು ತುಂಬ ಪ್ಯಾಷನ್ ಪ್ರಜ್ಞೆಯ ಮೂಲಕ ಅವರು ಒಂದು ಉತ್ತಮ ಖ್ಯಾತಿಯನ್ನು ಪಡಿತಾರೆ. ಇದಾಗಿತ್ತು ಅನಪಯೋಗ. ಈಗ ದುರ್ಧವ ಯೋಗ ಅಂತ ಇನ್ನೊಂದು ಯೋಗ ಬರ್ತದೆ. ಅದು ಚಂದ್ರನ ಎರಡೂ ಬಲ ಬದಿಯಲ್ಲಿರ್ತಕ್ಕಂತಹ ಗ್ರಹಗಳ ಒಂದು ಸಂಯೋಜನೆಯಿಂದ ಆಗಿರ್ತದೆ. ಈ ಒಂದು ಯೋಗ ಯಾರ್ಯಾರ ಜಾತಕದಲ್ಲಿ ಇರ್ತದಲ್ಲ ಅವರು ತುಂಬ ಉದಾರವಾಗಿರ್ತಾರೆ ಹಾಗೂ ಉಷ್ ಮತ್ತು ಹೀಟ್ ಬಾಡಿ, ಅವರು ಲೈಫಲ್ಲಿ ಸ್ವಲ್ಪ ಶಾರ್ಟ್ ಟೆಂಪರ್ ಅಂತ ಹೇಳ್ತಾರೆ, ಸ್ವಲ್ಪ ಅವ್ರಿಗೆ ಕೋಪ ಜಾಸ್ತಿ ಇರ್ತದೆ. ಮತ್ತು ಇವ್ರಿಗೂ ಕೂಡ ತುಂಬ ಸಂಪತ್ತಿರ್ತದೆ ಮತ್ತು ಅಗತ್ಯವಿದ್ದಾಗ ಅವ್ರಿಗೆ ದಾನ ಮಾಡೋಕ್ಕೆ ಅವರು ಸಿದ್ಧ ಆಗಿರ್ತಾರೆ. ಒಳಗಿಂದ ತುಂಬ ಚೆನ್ನಾಗಿರ್ತಾರೆ. ಮತ್ತು ಒಂಥರ ಹೀಟ್ ಬಾಡಿ ಅಂದರೆ ಅವ್ರಿಗೆ ಮೂಗಿನ ಮೇಲೆ ಕೋಪ ಇರ್ತದೆ ಮತ್ತು ಯಾವಾಗಲೂ ಬಿಸಿ ಒಂದು ಅನುಭವ ಇರ್ತದೆ. ಅಂದರೆ ಉಷ್ಣತೆಯಿಂದ ಕೂಡಿರ್ತಕ್ಕಂಥ ಅವ್ರದ್ದು ದೇಹ ಆಗಿರ್ತದೆ. ಮತ್ತು ಇವರು ತುಂಬ ದಯೆ, ಕರುಣೆ, ದಾನ ಮಾಡಲಿಕ್ಕೆ ಹೆಸರುವಾಸಿಯಾಗಿರ್ತಾರೆ ಹಾಗೂ ಅಧಿಕಾರ, ಖ್ಯಾತಿ ಕೂಡ ಪಡಿತಾರೆ.
ಮತ್ತು ವೀಕ್ಷಕರೇ, ಕೇಮದ್ರುಮ ಯೋಗ ಅಂತ ಕರೀತಾರೆ. ಇದು ಚಂದ್ರನ ಎರಡೂ ಬದಿಯಲ್ಲಿ ಗ್ರಹಗಳೇ ಇಲ್ಲ ಅಂತಂದರೆ ರೂಪುಗೊಳ್ಳುವಂಥ ಯೋಗ. ಈ ಒಂದು ಯೋಗ ಯಾರ್ಯಾರಿಗಿರುತ್ತೆ, ಅವರ ಜೀವನದಲ್ಲಿ ದುಃಖಗಳನ್ನು ಎದುರಿಸಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗ್ತದೆ ವೀಕ್ಷಕರೇ. ಪ್ರ ಏನಪ್ಪ ಅಂತಂದರೆ ಒಂಥರ ರಹಸ್ಯವಾಗಿ ನಿಗೂಢವಾಗಿ ಇರ್ತಾರೆ ಇವರು. ಈ ಜನರು ವಂಚನೆಗೊಳಗಾಗ್ತಾರೆ ಮತ್ತು ಯಾವುದಾದ್ರೂ ಒಂದು ರೀತಿಯಲ್ಲಿ ಇವರು ಒಂದು ಭಯದಲ್ಲಿ ಬದುಕ್ತಾ ಇರ್ತಾರೆ, ನೋವಲ್ಲಿ ಬದುಕ್ತಾ ಇರ್ತಾರೆ. ಈ ಇದು ಒಂದು ಯೋಗ ತುಂಬ ಕೆಟ್ಟದಾದಂತಹ ಯೋಗ. ಈ ಯೋಗ ಯಾರಿಗೂ ಇರಬಾರ್ದು. ಯೋಗ ಅಂತ ಹೇಳಿದ ಮಾತ್ರಕ್ಕೆ ಎಲ್ಲ ಒಳ್ಳೆಯ ಯೋಗಗಳೇ ಇರ್ತವು ಅಂತಲ್ಲ ವೀಕ್ಷಕರೇ. ಯೋಗಗಳಲ್ಲಿ ಕೆಟ್ಟ ಯೋಗ ಕೂಡ ಇದೆ, ಶುಭ ಯೋಗ ಅಶುಭ ಯೋಗ ಎರಡೂ ಇವೆ. ಮತ್ತು ಚಂದ್ರಮಂಗಳ ಯೋಗ ಅಂತ ಇನ್ನೂ ಒಂದು ಯೋಗ ಬರ್ತದೆ. ಮಂಗಳವು ಚಂದ್ರನೊಂದಿಗೆ ಸೇರಿದಾಗ ಈ ಚಂದ್ರಮಂಗಳ ಯೋಗ ಆಗ್ತದೆ. ಮತ್ತು ಚಂದ್ರ ಮಂಗಳ ಯೋಗ ಸಾಮಾಜಿಕವಾಗಿ ಈ ಯಾವುದಾದ್ರೂ ಒಂದು ಕೆಲಸದಲ್ಲಿ ಈ ಯೋಗ ಇದ್ದರೂ ತೊಡ್ಕೊಂಡಿರ್ತಾರೆ. ಮತ್ತು ಕೆಲವೊಂದು ಬಾರಿ ಇವರು ತುಂಬ ನಿರಾಸಕ್ತಿ, ಯಾವುದಕ್ಕೂ ಆಸಕ್ತಿನೇ ಇಲ್ಲ ಆ ಥರ ವ್ಯಕ್ತಪಡಿಸ್ತಾ ಇರ್ತಾರೆ. ಮತ್ತು ಇವರು ಏನೋ ಅತಿ ಆಸೆ ಗತಿಗೆಡಿಸ್ತು ಅನ್ನೋ ಹಾಗೆ ಏನೋ ಒಂದು ಲಾಭ ಪಡಿಬೇಕು ಅಂತ ಹೇಳಿಬಿಟ್ಟು ತಪ್ಪು ಕಾರ್ಯಗಳಲ್ಲಿ ಏನಾದರೂ ಹೂಡಿಕೆ ಮಾಡಿಬಿಟ್ಟು ಹಣವನ್ನು ಲಾಸ್ ಮಾಡ್ಕೊಳ್ತಾರೆ. ಮತ್ತು ನಿರ್ಧಾರಗಳ ಬಗ್ಗೆ ಇವರು ತುಂಬ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡೋದು ತುಂಬ ಉತ್ತಮವಾಗಿರ್ತದೆ. ಬಟ್ ಇವರು ಈ ಥರ ಮಾಡಲ್ಲ, ತಲೆಯಲ್ಲಿ ಸಾವಿರ ಯೋಚನೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೆ ಒಂದು ಅಸ್ಪಷ್ಟತೆ ಚಿತ್ರ ಗೋಚರ ಆಗ್ತದೆ. ಅವರು ಅವರ ಸಾಮರ್ಥ್ಯಕ್ಕೆ ತುಂಬ ಭಯ ಪಡ್ತಿರ್ತಾರೆ ಮತ್ತು ಅವರಿಗೆ ಅಷ್ಟೊಂದು ಸಾಮರ್ಥ್ಯ ಕೂಡ ಇರಲ್ಲ. ಮತ್ತು ವೀಕ್ಷಕರೇ, ಅಧಿಯೋಗ ಅಂತ ಕರೀತಾರೆ. ಇದು ಕೂಡ ಧನಾತ್ಮಕವಾಗಿದೆ. ಇದು ಚಂದ್ರನಿಂದ ಆರನೇ, ಏಳನೇ ಹಾಗೂ ಎಂಟನೇ ಮನೆಯಲ್ಲಿ ಲಾಭಗಳು ನೆಲೆಗೊಂಡ್ರೆ ಈ ಒಂದು ಅಧಿಯೋಗ ಬರ್ತದೆ. ಅಧಿಯೋಗಗಳು ಸಭ್ಯ ಮತ್ತು ವಿಶ್ವಾಸಾರ್ಹ ವ್ಯಕ್ತಿ ಅಂತ ಹೇಳ್ತೇವೆ. ಅದು ಯಾವ ವ್ಯಕ್ತಿಗೆ ಇರ್ತದಲ್ಲ ಅವರು ತುಂಬ ಸಭ್ಯವಾಗಿರ್ತಾರೆ. ಮತ್ತು ಅವರು ಸ್ವಭಾವತವಾಗಿ ಉನ್ನತ ಶಿಕ್ಷಣ ಮತ್ತು ಜೀವನದಲ್ಲಿ ಪ್ರಗತಿ ಏಳಿಗೆಯನ್ನು ಪಡಿತಾರೆ. ಮತ್ತು ಐಷಾರಾಮಿ ಜೀವನ ನಡೆಸ್ತಾರೆ ಮತ್ತು ತುಂಬ ಶ್ರೀಮಂತರಾಗಿರ್ತಾರೆ, ಅಲಂಕೃತ ಜೀವನ ನಡೆಸ್ತಾರೆ. ಬಹಳಷ್ಟು ಸಂತೋಷಮಯವಾಗಿರ್ತದೆ ಇವರ ಜೀವನ. ಮತ್ತು ಒಳ್ಳೆಯ ಆರೋಗ್ಯಕರ ಒಂದು ಜೀವನವನ್ನು ಇವರು ಸವಿತಿರ್ತಾರೆ. ಮತ್ತು ಶತ್ರುಗಳ ವಿಚಾರಕ್ಕೆ ಬಂದಾಗ ಅವರ ವಿರುದ್ಧ ಯಾರಾದರೂ ಶತ್ರು ಬಂದರೂ ಇವರು ಜಯಶಾಲಿ ಆಗ್ತಾರೆ.
ಮತ್ತು ಚತುಸ್ಸಾಗರ ಯೋಗ ಅಂತ ಕರೀತಾರೆ. ಏನಪ್ಪ ಅಂತಂದರೆ ಈ ಯೋಗ ಎಲ್ಲ ಕೇಂದ್ರಗಳನ್ನು ಗ್ರಹಗಳು ಆಕ್ರಮಿಸಿಕೊಂಡಾಗ ಉಂಟು ಮಾಡ್ತದೆ. ಚತುಸ್ಸಾಗರ ಯೋಗ ನಿಮ್ಮ ಕೆಲಸದ ಮೂಲಕ ನಿಮ್ಮ ಗೆಳೆಯರಾಗಿರ್ಬೋದು, ಸುತ್ತಮುತ್ತಲ ಇರ್ತಕ್ಕಂಥ ಪ್ರತಿಯೊಬ್ಬರ ಒಂದು ಗೌರವವನ್ನು ಗಳಿಸ್ತೀರಾ ನೀವು. ಯಾರಿಗಿರ್ತದಲ್ಲ ಅವರು ಉತ್ತಮ ಖ್ಯಾತಿಯೇ ಹೊಂದ್ತೀರಾ ಮತ್ತು ತುಂಬ ಒಳ್ಳೆ ಲೈಫನ್ನು ಲೀಡ್ ಮಾಡ್ತೀರಾ, ಆರೋಗ್ಯವಾಗಿರ್ತೀರಾ, ದೀರ್ಘಾಯುಷಿಗಳಾಗಿರ್ತೀರಾ. ನಿಮ್ಮ ಒಂದು ಕಠಿಣ ಪರಿಶ್ರಮದ ಮೂಲಕ ಸುಖ ಸಮೃದ್ಧಿ ಎಲ್ಲವುಗಳನ್ನು ಗಳಿಸ್ಕೋತೀರಾ. ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದಾಗ ಉತ್ತಮವಾದಂತಹ ಮಕ್ಕಳು ನಿಮಗೆ ಹುಟ್ಟಿರ್ತವೆ. ಮತ್ತು ವೀಕ್ಷಕರೇ, ವಸುಮತಿ ಯೋಗ ಅಂತ ಕರೀತಾರೆ ಇನ್ನೊಂದು. ಲಗ್ನ ಅಥವಾ ಚಂದ್ರರಿಂದ ಮೂರನೇ ಮನಿ, ಆರನೇ ಮನಿ, ಹತ್ತನೇ ಮನಿ, ಹನ್ನೊಂದನೇ ಮನಿ ಉಪಚಯಗಳ ಬಂದಾಗ ಅಲ್ಲಿ ತುಂಬ ಲಾಭಗಳು ಆಕ್ರಮಿಸ್ಕೊಳ್ತವೆ. ಇದು ಕೂಡ ಧನಾತ್ಮಕ ಯೋಗ. ಈ ಕಠಿಣ ಪರಿಶ್ರಮದಿಂದ ಅವರು ಮುಖ್ಯವಾದದನ್ನು ಅವರು ಏನು ಅಂದ್ಕೊಂಡಿರ್ತೀರಲ್ಲ ಅದನ್ನೆಲ್ಲ ಸಾಧನೆ ಮಾಡ್ತಾರೆ. ಸಂಪತ್ತು ಸಮೃದ್ಧಿ ಬರ್ತದೆ. ಮತ್ತು ಹಾಗೆ ಜಿ ಅದ್ಧೂರಿಯಾಗಿ ಖರ್ಚು ಕೂಡ ಮಾಡ್ತಾರೆ. ಈ ಥರ ಒಂದು ಯೋಗ. ರಾಜಲಕ್ಷಣ ಯೋಗ ಅಂತ ಇನ್ನೂ ಒಂದು ಯೋಗ ಇದೆ. ಅದೇನಪ್ಪ ಅಂತಂದರೆ ಗುರು ಶುಕ್ರ ಬುಧ ಚಂದ್ರ ಲಗ್ನದಲ್ಲಿರಬೇಕು ಅಥವಾ ಕೇಂದ್ರದಲ್ಲಿರಬೇಕು, ಆವಾಗ ಉಂಟಾಗ್ತಕ್ಕಂತಹ ಯೋಗವೇ ರಾಜಲಕ್ಷಣ ಯೋಗ. ಅದೇನು ಮಾಡ್ತದಪ್ಪ ಅಂತ ಅದ್ಭುತ ಒಂದು ನಿಲುವಿನ ವ್ಯಕ್ತಿ ಈ ಯೋಗ ಹೊಂದಿದವರಾಗಿರ್ತಾರೆ ಮತ್ತು ಎಲ್ರಿಗೂ ಗೌರವ ಕೊಡ್ತಾರೆ, ನೆರೆಹೊರೆಯವರಿಗೆ, ಗುರುಗಳಿಗೆ, ಹಿರಿಯರಿಗೆ, ಮತ್ತು ಉತ್ತಮವಾದ ಮೈಕಟ್ಟು ಹೊಂದಿರ್ತಾರೆ. ಅವರ ಒಂದು ನೋಟ ತುಂಬ ಆಕರ್ಷಣೀಯವಾಗಿರ್ತದೆ ಮತ್ತು ಅವರ ಮಾತು ತುಂಬ ಹಿತವಾಗಿರ್ತದೆ, ಉನ್ನತ ವ್ಯಕ್ತಿತ್ವ ಹೊಂದಿರ್ತಾರೆ. ಮತ್ತು ಮುಂದಿನ ಯೋಗ ಬಂದ್ಬಿಟ್ಟು ವಂಚನ ಚೋರ ಭೀತಿ ಯೋಗ. ಇದು ಬಂದ್ಬಿಟ್ಟು ಕೆಟ್ಟ ಯೋಗನೇ. ಲಗ್ನ ತ್ರಿಕೋನದಲ್ಲಿ ದೋಷಪೂರಿತ ವ್ಯಕ್ತಿ ವ್ಯಕ್ತಿಯಿಂದ ಆಕ್ರಮಿಸಲ್ಪಟ್ಟಾಗ ಗುಳಿಕ ಯೋಗ, ಗುಳಿಕ ಕೇಂದ್ರ, ತ್ರಿಕೋನಗಳ ಅಧಿಪತಿಯೊಂದಿಗೆ ಈ ಒಂದು ಸಂಬಂಧ ಹೊಂದಿದೆ. ಅಥವಾ ಲಗ್ನದ ಅಧಿಪತಿಯು ರಾಹು, ಶನಿ ಅಥವಾ ಕೇತುಗಳೊಂದಿಗೆ ಸಂಯೋಗಗೊಂಡಾಗ ಈ ವಂಚನ ಚೋರ ಭೀತಿ ಯೋಗ ಉಂಟು ಮಾಡ್ತದೆ. ವಂಚನ ಚೋರ ಭೀತಿ ಯೋಗ ಸಾಧಾರಣವಾಗಿ ಯಾರಿಗಿರ್ತದಲ್ಲ ಅವರು ತುಂಬ ಅನುಮಾನಾಸ್ಪದ ಒಂದು ವ್ಯಕ್ತಿಯಾಗಿರ್ತಾರೆ. ಏನೋ ಕೆಲಸ ಮಾಡಬೇಕು, ಏನೋ ಕಾರ್ಯ ಮಾಡಬೇಕಂದ್ರೆ ಆ ವ್ಯಕ್ತಿ ತುಂಬ ನಮನ್ ಅನುಮಾನ ಪಡ್ತಿರ್ತಾರೆ, ಯಾರನ್ನೂ ನಂಬಲ್ಲ ಮತ್ತು ತುಂಬ ಅವ್ರ ಲೈಫ್ ಕಷ್ಟ ಆಗಿರ್ತದೆ, ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಇರಲ್ಲ ಮತ್ತು ಯಾರ ಮೇಲೂ ನಂಬಿಕೆ ಇರಲ್ಲ, ಫೋಬಿಕ್ ಆಗಿರ್ತಾರೆ, ಅಂದರೆ ತುಂಬ ಭಯ ಭಯಭೀತರಾಗಿರ್ತಾರೆ, ಜನರೊಂದಿಗೆ ಹೆಚ್ಚು ಬೆರೀಲಿಕ್ಕೆ ಇಷ್ಟಪಡಲ್ಲ, ಸಮಾಜದ ಒಂದು ವಿರೋಧಿ ಚಟುವಟಿಕೆಯಲ್ಲಿ ಪಾಲ್ಗೊಳ್ತಾರೆ, ಈ ಥರ ಒಂದು ಕೆಟ್ಟ ಕೆಲಸವನ್ನು ಮಾಡ್ತಾರೆ. ಈ ಯೋಗ ಯಾರಿಗಿರ್ತೈತಲ್ಲ ಅವರು.
ಮತ್ತು ಸಕಟ ಯೋಗ ಅಂತ ಕರೀತಾರೆ. ಗುರುಗ್ರಹದಿಂದ ಹನ್ನೆರಡು, ಆರು ಮತ್ತು ಎಂಟನೇ ಮನೆಯಲ್ಲಿ ಚಂದ್ರ ಏನಾದರೂ ಇದ್ದರೆ ಈ ಸಕಟ ಯೋಗ ಆಗ್ತದೆ. ಅದು ಕೂಡ ಋಣಾತ್ಮಕ ಯೋಗ, ಒಳ್ಳೆಯ ಯೋಗ ಅಲ್ಲ ಸ್ನೇಹಿತರೆ. ಒಮ್ಮೆ ನಿಮ್ಮ ಅದೃಷ್ಟವನ್ನು ಕಳೆದುಕೊಂಡ್ರಿ ಅಂತಂದರೆ ನಿರಂತರವಾಗಿ ಕಳ್ಕೊತಾನೇ ಇರ್ತೀರಿ, ಅದನ್ನು ಹಿಂಪಡಲಿಕ್ಕೆ ಅವರಿಗೆ ಸಾಧ್ಯನೇ ಆಗಲ್ಲ. ಮತ್ತು ಅಮಲ ಯೋಗ ಅಂತ ಕರೀತಾರೆ, ಇನ್ನೊಂದಿದೆ ಅಮಲ ಯೋಗ ಅಂತ. ಅದು ಚಂದ್ರನಿಂದ ಹತ್ತನೇ ಅಥವಾ ಮನೆಯಲ್ಲಿದ್ದರೆ ಅಥವಾ ಯಾ ಯಾವುದೇ ಲಾಭದಾಯಕ ಗ್ರಹದಿಂದ ಈ ಒಂದು ಲಗ್ನ ಉಂಟಾಗ್ತದೆ. ಅಮಲ ಯೋಗವನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಶಾಶ್ವತವಾದ ಖ್ಯಾತಿ ಗಳಿಸ್ತಾನೆ ಸ್ನೇಹಿತರೆ. ಮತ್ತು ಅವರು ಎಲ್ಲ ವಿಚಾರಗಳನ್ನು ಚೆನ್ನಾಗಿ ತಿಳ್ಕೊಂಡಿರ್ತಾರೆ, ಆರೋಗ್ಯಕರ ಜೀವನ, ಸಮೃದ್ಧವಾದ ಜೀವನ ನಡೆಸ್ತಾರೆ. ಪರ್ವತ ಯೋಗ ಇನ್ನೊಂದು ಬರ್ತದೆ, ಪರ್ವತ ಯೋಗ ಅಂತ. ಅದು ಆರು ಮತ್ತು ಎಂಟನೇ ಮನೆ ಖಾಲಿಯಾಗಿದ್ದಾಗ ಲಾಭದಾಯಕ ಗ್ರಹಗಳಿಂದ ಆಕ್ರಮಿಸಿದಾಗ ಈ ಒಂದು ಯೋಗ ಉಂಟಾಗ್ತದೆ. ವ್ಯಕ್ತಿಯಲ್ಲಿರ್ತಕ್ಕಂತಹ ಈ ಒಂದು ಪರ್ವತ ಯೋಗ ಶ್ರೀಮಂತರನ್ನಾಗಿರಿಸ್ತದೆ, ಸಮೃದ್ಧರನ್ನಾಗಿರಿಸ್ತದೆ, ದತ್ತಿ ಮತ್ತು ಹಾಸ್ಯಮಯ ವ್ಯಕ್ತಿಯಾಗಿರ್ತಾರೆ. ಪಟ್ಟಣ ಅಥವಾ ಒಂದು ಹಳ್ಳಿಯ ಮುಖ್ಯಸ್ಥ ಅಂದರೆ ಅವರು ಜಿಲ್ಲಾಧಿಕಾರಿ ಆಗಿರ್ಬೋದು, ತಾಲೂಕಾಧಿಕಾರಿ ಆಗಿರ್ಬೋದು, ಈ ಥರ ಒಳ್ಳೊಳ್ಳೆ ಪೋಸ್ಟಲ್ಲಿ ಇರ್ತಾರೆ. ಮತ್ತು ಒಳ್ಳೆ ನಾಯಕತ್ವ ಗುಣಗಳಿರ್ತವೆ. ಇವರು ಅತ್ಯಂತ ಭಾವನಾತ್ಮಕವಾಗಿರ್ತಾರೆ, ಭಾವೋದ್ರಿಕ್ತರಾಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ವೀಕ್ಷಕರೇ, ವೇಸಿ ಯೋಗ ಅಂತ ಬರ್ತದೆ, ಅದು ಕೂಡ ಧನಾತ್ಮಕವಾಗಿದೆ. ಏನಪ್ಪ ಅಂತಂದರೆ planets other than moon occupy second position from sun ಅಂತ ಕರೀತಾರೆ. ಅಂದರೆ ವೇಸಿ ಯೋಗ ಈ ಒಂದು ವ್ಯಕ್ತಿಯಲ್ಲಿನ ಆಸಕ್ ತುಂಬ ಆಸಕ್ತಿದಾಯಕ ವೈಶಿಷ್ಟ್ಯಗಳನ್ನು ಹೊಂದಿರ್ತಾರೆ. ಮತ್ತು ಇವ್ರಿಗೆ ತುಂಬ ಜವಾಬ್ದಾರಿ ಇಲ್ಲದ್ರಿಂದ ಇವ್ರಿಗೆ ಎಲ್ಲ ತನ್ನಿಂದ ತಾನೇ ಸಿಗ್ತಾನೆ ಇರ್ತೈತೆ, ಪೇರೆಂಟ್ಸಿಂದ ಆಗಿರ್ಬೋದು, ಮನೆಯಿಂದ ಆಗಿರ್ಬೋದು. ಒಟ್ಟು ಇವ್ರ ಗುಣಗಳು ಸದ್ಗುಣ ಆಗಿರ್ತವೆ, ತುಂಬ ವಿಲಾಸಿ ಜೀವನ ಇವ್ರದ್ದಾಗಿರ್ತದೆ. ಮತ್ತು ಪ್ರಸಿದ್ಧಿ ಪಡಿತಾರೆ, ಶ್ರೀಮಂತರು ಕೂಡ ಆಗ್ತಾರೆ. ಇದು ವೇಸಿಯೋಗ ಅಂತ ಹೇಳ್ತಾರೆ. ಮತ್ತು ವಾಸಿಯೋಗ ಇದು ಬೇರೆ ಅದು ಬೇರೆ, ಎರಡೂ ಕೂಡ ಧನಾತ್ಮಕವಾಗಿವೆ. ಹಂಸ ಯೋಗ ಅಂತ ಇನ್ನೊಂದು ಇದೆ. ಗುರು ತನ್ನ ಸ್ವಂತ ಮನೆ ಅಥವಾ ಉದಾತ್ತ ಚಿಕ್ ಚಿಹ್ನೆಯನ್ನು ಆಕ್ರಮಿಸಿಕೊಂಡಿದ್ರೆ ಇದು ಹಂಸ ಯೋಗ ಮಾರ್ಪಾಡಾಗ್ತದೆ. ಈ ಯೋಗವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಒಳ್ಳೆ ದೈಹಿಕ ಆಕರ್ಷಣೀಯ ಗುಣಲಕ್ಷಣಗಳನ್ನು ಹೊಂದಿರ್ತಾರೆ. ಒಳ್ಳೆ ಮುಚ್ಚುಪಾದ ಮೂಗು, ಕಾಲುಗಳು ಶಂಖ, ಕಮಲ, ಮೀನು, ಅಂಕುಶದಂಥ ವಿಭಿನ್ನ ಶೈಲಿಯ ಒಂದು ದೇಹ ಸೌಂದರ್ಯವನ್ನು ಹೊಂದಿರ್ತಾರೆ. ಮತ್ತು ತುಂಬ ಅಟ್ರಾಕ್ಟಿವ್ ಪೀಪಲ್ ಅಂತ ಹೇಳ್ಬೋದು. ಹ್ಞೂ ನೈ ಒಳ್ಳೆ ನೈತಿಕತೆ ಇಟ್ಕೊಂಡಿರ್ತಾರೆ, ವ್ಯಕ್ತಿತ್ವ ಇಟ್ಕೊಂಡಿರ್ತಾರೆ, ಮನಸ್ಸು ಶುದ್ಧವಾಗಿರ್ತದೆ. ಇತರರಿಗೆ ಹೋಲಿಸಿದರೆ ಇವರು ಸಾಕಷ್ಟು ಮುಗ್ಧರು.
ಈಗ ಮತ್ತು ಮಾಲವ್ಯ ಯೋಗ ಅಂತ ಇನ್ನೊಂದಿದೆ. ಅದು ಶುಕ್ರ ತನ್ನ ಸ್ವಂತ ಮನೆ ಅಥವಾ ಚತುರ್ಭುಜವನ್ನು ನಿರ್ಮಿಸಿದಾಗ, ಆಕ್ರಮಿಸಿಕೊಂಡಾಗ ಈ ಒಂದು ಯೋಗ ಆಗ್ತದೆ. ಮಾಲವ್ಯ ಯೋಗ ನಿಮ್ಮ ಜೀವನದ ಹಾಗೂ ಸಂತೋಷದ ಗೌರವಾನ್ವಿತ ವ್ಯಕ್ತಿಯನ್ನಾಗಿ ನಿಮ್ಮನ್ನು ಹೊರಹೊಮ್ಮಿಸ್ತದೆ. ಮತ್ತು ಈ ಯೋಗದಲ್ಲಿ ಹುಟ್ಟಿದವರು ಕೂಡ ಅವರ ಹೆಂಡತಿ ಮಕ್ಕಳೊಡನೆ ಒಳ್ಳೆ ಜೀವನ, ವಿಲಾಸಿ ಜೀವನ ಮತ್ತು ಶ್ರೀಮಂತವಾಗಿರ್ತಾರೆ ಮತ್ತು ಒಳ್ಳೆ ನೀತಿ ತತ್ವಗಳನ್ನು ಅಳವಡಿಸ್ಕೊಂಡಿರ್ತಾರೆ. ಮತ್ತು ಬುಧಾದಿತ್ಯ ಯೋಗ ಅಂತ ಇರ್ತದೆ. ಬುಧವು ಸೂರ್ಯನೊಂದಿಗೆ ಸೇರಿಕೊಂಡಾಗ ಬುದಾದಿತ್ಯ ಯೋಗ ಉಂಟಾಗ್ತದೆ. ಬುದಾದಿತ್ಯ ಯೋಗ ತುಂಬ ಹೆಚ್ಚು ಬುದ್ಧಿವಂತರನ್ನಾಗಿ ಮಾಡ್ತದೆ. ಯಾರಿಗಿರ್ತದಲ್ಲ ನೋಡ್ಕೊಳ್ಳಿ ವೀಕ್ಷಕರೇ, ನಿಮ್ಮ ಮನೇಲಿ ಯಾ ನಿಮ್ಮ ಮಕ್ಕಳು ಬುದ್ಧಿವಂತರಾಗಿದ್ದಾರೆ, ತುಂಬ ಇಂಟೆಲಿಜೆಂಟ್ ಇದ್ದಾರೆ, ಸ್ಕೂಲಲ್ಲಿ ಆಗಿರ್ಬೋದು ಪ್ರಗತಿ ಇದೆ ಅಂತಂದರೆ ಚೆಕ್ ಮಾಡಿಸ್ಕೊಳ್ಳಿ, ಬುಧಾದಿತ್ಯ ಯೋಗ ಇದ್ದೇ ಇರ್ತದೆ ಅವರಲ್ಲಿ. ಮತ್ತು ಒಳ್ಳೆ ಒಳ್ಳೆ ಸ್ಕಿಲ್ಸ್ ಕಲೀಲಿಕ್ಕೆ ಅವರು ಬೇಗ ಬೇಗ ಕಲಿತಾರೆ. ಯಾವುದಾದ್ರೂ ಒಂದು ವಿಚಾರ ಹೇಳ್ಕೊಟ್ರೆ ತುಂಬ ಬೇಗ ಅಬ್ಸಾರ್ಬ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರ್ತದೆ ಅವರಿಗೆ. ಮತ್ತು ಜೀವನದಲ್ಲಿ ಬಂದಾಗ ಎಲ್ಲ ಸೌಕರ್ಯಗಳು ಅವರಿಗೆ ಸಿಕ್ಕಿರ್ತವೆ. ಬಹುಪಾಲು ಜನರು ಯಾರಿಗೆ ಬುಧಾದಿತ್ಯ ಯೋಗ ಇರ್ತದಲ್ಲ ಅವರು ಆರಾಮ್ ಲೈಫ್ ಲೀಡ್ ಮಾಡ್ತಿರ್ತಾರೆ ಮತ್ತು ಹ್ಯಾಪಿ ಇರ್ತಾರೆ ಅವರು. ಮಹಾಭಾಗ್ಯ ಯೋಗ ಅಂತ ಇನ್ನೂ ಒಂದು ಯೋಗ ಇದೆ. ಮನುಷ್ಯನಿಗೆ ಜನ್ಮವು ಹಗಲಿನಲ್ಲಿ ಮತ್ತು ಸೂರ್ಯ ಚಂದ್ರ ಲಗ್ನವು ಬೆಸರಾಶಿಯಲ್ಲಿದ್ದಾಗ ಈ ಒಂದು ಯೋಗ ಉಂಟಾಗ್ತದೆ. ಈ ಮಹಾಭಾಗ್ಯ ಯೋಗ ಯಾವ ಪುರುಷನಿಗಿದೆಯಲ್ಲ ಅವರು ತುಂಬ ಉತ್ತಮ ಒಂದು ಕುಟುಂಬ ಹೊಂದಿರ್ತಾರೆ ಮತ್ತು ಅವರು ತುಂಬ ಸಂತೋಷವಾಗಿರ್ತಾರೆ, ಸಿದ್ಧಾಂತಗಳು ಚೆನ್ನಾಗಿರ್ತವೆ, ಅವರು ಉದಾರಿ ವ್ಯಕ್ತಿಯಾಗಿರ್ತಾರೆ ಮತ್ತು ಪ್ರಸಿದ್ಧರಾಗಿರ್ತಾರೆ. ಒಂದು ರಾಜನ ಥರ ಜೀವನ ನಡೆಸ್ತಾರೆ, ರಾಜನಿಗೆ ಸಮಾನವಾಗಿ.